ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನು ಹೇಳುವಂತಹ ರಾಯರ ಒಂದು Sarvasiddi mantra ಯಾವುದು, ಇದರಿಂದ ಕಾರ್ಯಗಳೆಲ್ಲ ಹೇಗೆಲ್ಲ ಸಿದ್ಧಿ ಆಗುತ್ತೆ ಅಂತ ಇವತ್ತಿನ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಹಾಗೆಯೇ ಗುರುಸ್ತೋತ್ರಕ್ಕೆ ಇರುವಂತಹ ಒಂದು ಅದ್ಭುತವಾದ ಶಕ್ತಿ ಎಂಥದ್ದು ಅಂತ ಇವತ್ತಿನ ವಿಡಿಯೋಲಿ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರನ್ನ ಪ್ರತಿಯೊಬ್ಬರು ಕೂಡ ಭಕ್ತಿಯಿಂದ ಪೂಜೆ ಮಾಡ್ತಾರೆ. Rayaru ಅಂದರೆ ಅಚ್ಚುಮೆಚ್ಚಿನ ಗುರುಗಳು ಅಂತಲೇ ಹೇಳ್ಬೋದು. ಯಾಕೆಂದರೆ ಕಲಿಯುಗದ ಕಾಮಧೇನು, ನಂಬಿದಂಥ ಭಕ್ತರನ್ನು Rayaru ಎಂದಿಗೂ ಕೈ ಬಿಡೋದಿಲ್ಲ. ರಾಯರನ್ನ ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅಷ್ಟು ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕುತ್ತೆ. ನನ್ನ ಜೀವನದಲ್ಲೂ ಅಷ್ಟೇ, Rayaru ಅಂದರೆ ನನಗೆ ತುಂಬಾ ಇಷ್ಟ. ಅಷ್ಟು ಅಚ್ಚುಮೆಚ್ಚಿನ ಗುರುಗಳು ಅವರು. ನಾನಿವತ್ತು ಏನೇ ಇದ್ರೂ ಅದು ರಾಯರಿಂದ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಎಂಥದೇ ಒಂದು ಕಷ್ಟ ಆಗಲಿ, ನಾನು ಏನೇ ಇರಲಿ, ರಾಯರ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡ್ತೀನಿ. ಹಾಗೆಯೇ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟಗಳೇ ಇರಲಿ ಅಥವಾ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಂದರೆ ನೀವು Sarvasiddi mantraವನ್ನು ಪಠನೆ ಮಾಡಲೇಬೇಕು. ಪ್ರತಿನಿತ್ಯ ಇದನ್ನು ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸಾಕಷ್ಟು ವೀಡಿಯೋಸ್ಗಳಲ್ಲಿ ಕೂಡ ನಾನು ಈ ಒಂದು ಮಂತ್ರದ ಬಗ್ಗೆ ತಿಳಿಸಿದ್ದೀನಿ. ಹಾಗೆ ವಿಶೇಷ ದಿನ ಅಂದರೆ ಗುರುವಾರನೂ ನೀವು ಇದನ್ನು ಹೇಳ್ಕೊಬೋದು. ಅದರಲ್ಲೂ ಪುಷ್ಯ ನಕ್ಷತ್ರ ಅಂತೂ ತುಂಬಾ ಶ್ರೇಷ್ಠ ದಿನ. ಅಂದು ಈ ಒಂದು ಮಂತ್ರವನ್ನು ನೀವು 108 ಬಾರಿ ಹೇಳ್ಕೊಳ್ಳೇಬೇಕು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಕೂಡ ಪುಷ್ಯ ನಕ್ಷತ್ರದ ದಿನ ಆಗಿರ್ಬೋದು, ಪ್ರತಿನಿತ್ಯ ಅಥವಾ ಗುರುವಾರ ನಾನು ತಪ್ಪದೇ ಈ ಒಂದು ಮಂತ್ರವನ್ನು ಹೇಳ್ತಾ ಬಂದಿದ್ದೀನಿ. ನಿಜವಾಗ್ಲೂ ನನ್ನ ಜೀವನದಲ್ಲಿ ಆಗಿರುವಂಥ ಬದಲಾವಣೆ ನನಗೆ ಅಚ್ಚರಿಯನ್ನು ತಂದಿದೆ ಅಂತಲೇ ಹೇಳ್ಬೋದು. ಅಷ್ಟು ಜೀವನದಲ್ಲಿ ಬದಲಾವಣೆ ಆಗುತ್ತೆ. ನಾವು ಊಹೆ ಕೂಡ ಮಾಡಲು ಸಾಧ್ಯವಾಗಲ್ಲ ಅಂಥ ಬದಲಾವಣೆಗಳನ್ನು ನಾವು ಜೀವನದಲ್ಲಿ ನೋಡ್ಬೋದು. ಇದು ನನ್ನ ಅನುಭವದ ಮಾತು. ಆ ಒಂದು Sarvasiddi mantra ಯಾವುದು ಅಂದರೆ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ಮಂತ್ರವನ್ನು ನೀವು ಪ್ರತಿನಿತ್ಯ ಪಠನೆ ಮಾಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಇರುವಂತಹ ಪ್ರತಿಯೊಂದು ಕಷ್ಟಗಳು ನಿವಾರಣೆ ಆಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಕೂಡ ಖಂಡಿತವಾಗ್ಲೂ ನೆರವೇರುತ್ತೆ. ರಾಯರ ಅನುಗ್ರಹಕ್ಕೆ ಕೂಡ ನೀವು ಪಾತ್ರರಾಗ್ತೀರ. ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಲ ನೀವು ಹೇಳ್ಬೋದು. ರಾಯರಿಗೆ ಆಡಂಬರದ ಪೂಜೆ ಅವಶ್ಯಕತೆ ಇಲ್ಲ. ಹಾಗೆಯೇ ಭಕ್ತಿ ಹೊಂದಿದ್ರೆ ಸಾಕು. ನೀವು ಪೂಜೆ ಮಾಡ್ತಾ ನಿಮ್ಗೆ ಯಾವುದು ಮಂತ್ರ ಬರೋದೇ ಇಲ್ಲ ಅಂದರೆ ಇದೊಂದಾದರೂ ಹೇಳಿ ಸಾಕು, ಖಂಡಿತ ರಾಯರ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರ. ನಿಜಕ್ಕೂ ಗುರುಸ್ತೋತ್ರಕ್ಕೆ ಇರುವಂಥ ಒಂದು ಶಕ್ತಿ ಎಂಥದ್ದು ಅಂದರೆ, ಒಂದು ಉದಾಹರಣೆನ ನಾನು ಹೇಳಬೇಕು ಅಂದರೆ ಅಪ್ಪಣ್ಣಾಚಾರ್ಯರ ಬಗ್ಗೆನೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಘವೇಂದ್ರ ಸ್ವಾಮಿಯ ನೆಚ್ಚಿನ ಶಿಷ್ಯರು ಅಂದರೆ ಅದು ಅಪ್ಪಣ್ಣಾಚಾರ್ಯರು.
ಗುರುಗಳ ಅಪ್ಪಣೆಯನ್ನು ಪಡೆದು ಅವರು ತೀರ್ಥಯಾತ್ರೆಗೆ ತೆರಳಿರ್ತಾರೆ. ತಮ್ಮ ಗುರುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳು ವೃಂದಾವನ ಪ್ರವೇಶ ಮಾಡ್ತಾ ಇದ್ದಾರೆ ಅಂತ ಅಪ್ಪಣ್ಣಾಚಾರ್ಯರಿಗೆ ಗೊತ್ತಾಗುತ್ತೆ. ಕೊನೆಯದಾಗಿ ದರ್ಶನ ಮಾಡಬೇಕು ಅಂತ ತೀರ್ಥಯಾತ್ರೆಯಿಂದ ಮರಳಿ ಬರ್ತಾರೆ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ದ್ವಿತೀಯ ದಿವಸ ಪ್ರಾತಃ ಕಾಲದಲ್ಲಿ ತುಂಗಭದ್ರಾ ನದಿಯನ್ನು ದಾಟಿ ಬರಬೇಕಿತ್ತು. ಅಷ್ಟರಲ್ಲಿ ತುಂಗಭದ್ರಾ ನದಿ ಪ್ರವಾಹದಿಂದ ತುಂಬಿ ಹರಿತಾ ಇರುತ್ತೆ. ದಾಟಿ ಬರುವುದು ತುಂಬ ತಡವಾಯಿತು. ಆದರೆ ಕಷ್ಟದಿಂದ ಗುರುಗಳನ್ನು ಹೃದಯದಲ್ಲಿ ತುಂಬಿಕೊಂಡು ಓಡೋಡಿ ಬಂದರು. ತುಂಗಭದ್ರಾ ನದಿಯನ್ನು ದಾಟುವಾಗ ಗುರುಸ್ತೋತ್ರವನ್ನು ತಮ್ಮ ಮುಖದಿಂದ ತಮಗೆ ಗೊತ್ತಿಲ್ಲದಂತೆ ರಚನೆ ಮಾಡಲು ಪ್ರಾರಂಭ ಮಾಡ್ತಾರೆ ಅವರು. ಯಾವುದೇ ಸಂಕಲ್ಪವಿಲ್ಲದೆ, ಪ್ರಯತ್ನವನ್ನು ಪಡದೆ ಗುರುಭಕ್ತಿಯನ್ನು ಮಾತ್ರ ಹೃದಯದಲ್ಲಿ ತುಂಬಿಕೊಂಡು ಗುರುಗಳನ್ನು ಸ್ಮರಣೆ ಮಾಡ್ತಾ ಗುರುಸ್ತೋತ್ರವನ್ನು ಅಪ್ಪಣ್ಣಾಚಾರ್ಯರು ಹೇಳಲು ಪ್ರಾರಂಭ ಮಾಡ್ತಾರೆ. ಗುರುಸ್ತೋತ್ರವನ್ನು ಹೇಳ್ತಾ ಹೇಳ್ತಾ ತುಂಗಭದ್ರಾ ನದಿ ದಾಟಿ ತೀರವನ್ನು ಸೇರ್ತಾರೆ. ತುಂಗಾ ತೀರದಲ್ಲಿ ಗುರುಗಳ ವೃಂದಾವನದ ಪ್ರತಿಷ್ಠಾಪನೆ ಕಾರ್ಯ ಕೂಡ ಮುಗಿದೋಗಿರುತ್ತೆ. ಇದನ್ನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಗುರುಸ್ತೋತ್ರಕ್ಕೆ ಎಂಥ ಒಂದು ಶಕ್ತಿ ಇದೆ ಅಲ್ವಾ? ನಿಜವಾಗ್ಲೂ ತುಂಗಭದ್ರೆ ಪ್ರವಾಹದ ಮಟ್ಟದಲ್ಲಿ ಇರುತ್ತೆ, ದಾಟಿ ಹೋಗೋದು ಕೂಡ ತುಂಬಾ ಕಷ್ಟ ಆಗಿರುತ್ತೆ. ಅಪ್ಪಣ್ಣಾಚಾರ್ಯರು ಗುರುಸ್ತೋತ್ರವನ್ನು ಹೇಳಲು ಪ್ರಾರಂಭ ಮಾಡ್ತಾ ನದಿಯನ್ನು ದಾಟಿ ಬರ್ತಾರೆ ಅಂದರೆ ಎಂಥ ಒಂದು ಅದ್ಭುತ ಅಲ್ವಾ? ಇನ್ನು ಎಷ್ಟು ಶಕ್ತಿ ಇದೆ ಗುರುಸ್ತೋತ್ರಕ್ಕೆ ಅಂತ ನೀವೇ ಯೋಚನೆ ಮಾಡಿ. ಯಾಕೆಂದರೆ ಗುರುಗಳನ್ನು ಹೃದಯದಲ್ಲಿ ತುಂಬಿಕೊಂಡು ಅವರು ಗುರುಗಳ ಸ್ಮರಣೆ ಮಾಡ್ತಾ ಆ ನದಿಯನ್ನು ದಾಟುತ್ತಾರೆ ಗುರುಸ್ತೋತ್ರವನ್ನು ಹೇಳ್ತಾ. ಅಂದರೆ ನಿಜಕ್ಕೂ ಇದು ವಿಸ್ಮಯ ಅಂತಲೇ ಹೇಳ್ಬೋದು. ಅಂದರೆ ಗುರುಸ್ತೋತ್ರಕ್ಕೆ ಅಂಥ ಒಂದು ಶಕ್ತಿ ಖಂಡಿತವಾಗ್ಲೂ ಇದೆ. ನಾವು ಪ್ರತಿನಿತ್ಯ ಗುರುಸ್ತೋತ್ರವನ್ನು ಹೇಳ್ತಾ ಬಂದರೆ ಖಂಡಿತ ನಮ್ಮ ಜೀವನದಲ್ಲಿ ರಾಯರ ಅನುಗ್ರಹ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಸಂಶಯನೇ ಬೇಡ. ಯಾಕೆಂದರೆ ಗುರುಸ್ತೋತ್ರಕ್ಕೆ ಅಂತಹ ಒಂದು ಶಕ್ತಿ ಖಂಡಿತ ಇದೆ. ರಾಯರನ್ನು ನೆನೀತಾ ಗುರುಸ್ತೋತ್ರವನ್ನು ನಾವು ಪ್ರತಿನಿತ್ಯ ಹೇಳ್ತಾ ಬಂದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ರಾಯರಲ್ಲಿ ನಂಬಿಕೆ ಇಡಿ. ಅಗಾಧವಾದ ನಂಬಿಕೆ ಭಕ್ತಿ ಇದ್ದರೆ ಖಂಡಿತವಾಗ್ಲೂ
Rayaru ಕೈ ಹಿಡಿದು ನಡೆಸ್ತಾರೆ.
ಈ ಕಷ್ಟ ಇವೆಲ್ಲ ನಾವು ಪರಿಗಣನೆನೇ ಮಾಡೋಕ್ಕೆ ಹೋಗಬಾರ್ದು. Rayaru ಒಬ್ಬರು ನಮ್ಮ ಜೊತೆ ಇದ್ದಾರೆ, Rayariddare ಅಂತ ನಂಬಿದ್ರೂ ಸಾಕು, ನಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ. ಕಷ್ಟ ಇದೆ ಅಂತ ಚಿಂತೆ ಮಾಡ್ತಾ ಕೂತ್ಕೋಬೇಡಿ, Rayariddare ಅಂತ ನಂಬಿ ಸಾಕು. Rayaru ಯಾವುದೋ ಒಂದು ರೂಪದಲ್ಲಿ ಅನುಗ್ರಹವನ್ನು ಖಂಡಿತ ನಿಮಗೆ ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಇವತ್ತು ನಾನು ಹೇಳುವಂಥ ಒಂದು Sarvasiddi mantra ದ ಬಗ್ಗೆ ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಹಾಗೆ ಒಂದಷ್ಟು ಮಾಹಿತಿನ ಕೂಡ ಇವತ್ತಿನ ವಿಡಿಯೋಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆಯೂ ಇರಲಿ ಅಂತ ಕೇಳ್ಕೊತೀನಿ. Thank you for watching.